ಬಾರಪ್ಪ ತಾತ.
ಏನು ಹೇಳೋದಪ್ಪ, ಎಲ್ಲ ಜೀವನ ಸಾಕಾಗಿ ಹೋಗ್ಯದ.
ಯಾಕೆ ಏನಾಯ್ತಪ್ಪ? ಯಾಕೆ ಬೇಸರ ಬೇಜಾರದಾಗಿದ್ದಿ?
ಏನಿಲ್ಲಪ್ಪ, ಎಲ್ಲ ಇದಾಗ್ಯದಪ್ಪ, ಎಲ್ಲ ನಿನಗೆ ರೂಮರ್ ತಟ್ಟ ನಮ್ಗೆ ಎದುರೆಲ್ಲ.
ನೀರು ತಗ, ನೀರು ಕುಡಿ, ನೀರು ಕುಡಿ,
ಎಲ್ಲರೂ ನೀರು ಕುಡ್ಸಕ್ಕೆ ಬಂದ್ರೆ ನೀರು ಕುಡಿಸಿದೆ ಅದು.
ನೀರು ಕುಡಿಯಪ್ಪ, ಸಮಾಧಾನ ಮಾಡ್ಕೆ. ಏನಾಯ್ತು ಹೇಳವಂತಿಗೆ ನೀರು ಕುಡ್ದು.
ತಗ ಮುಚ್ಚಿದ. ಏನು ಹೇಳೋದಪ್ಪ, ರಾತ್ರಿ ಆಡಿದ್ರೆ ಏನು ಆತನೇ ಒಲವು.
ಏನಪ್ಪ?
ಏನು ಅದನ್ನೇ ಮಟ್ಟಗ ಆಡ ಆಡಿದೆ ಆಡ ಆಡಿದೆ.
ಹಾಂ
ಮೊನ್ನೆ ಆತ ತಾತ ಬಂದಾನ ಅಂತೇಳಿ ಏನೋ ಒಂದು ಒಗಟ ಕೇಳಿದ.
ಹಾಂ,
16 ಅಂತ 16 ಬಂತು
ಬಂತು ಮತ್ತೆ.
ಬಂತು ಹಾಕಿದೆ ರಾತ್ರಿ.
ಹ್ಞೂ,
ಅವನು ಅವನು 88 ಹೊಡೆದ. ಅದಕ್ಕೆ ಇವನು ಅವನು ಸಾಕಾಗಿ ಹೋದ ಜೀವನ ಎಲ್ಲ.
ಮತ್ತೆ ಅದು ಒಗಟ ಕರೆಕ್ಟ್ ಅಂತ ತಿಳ್ಕೊಂಡು ಹೋಗ್ಬೇಕು ನೀನು.
ಏನು ಮಾಡ್ತ, ನಾನು ತಿಳಿದಷ್ಟು ನಾನು ಮಾಡ್ಕೊಂಡೆ. ಇಲ್ಲಿವರೆಗೆ ಅದನ್ನು ಬರೀ ಒಗಟು ಹಾಕಿ ಒಗಟು ಹಾಕಿ ಕೇಳಿ ಕೇಳಿ ಆಡಿ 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 ಸಣ್ಣ ಆಗಿ ನಾನು ಇದ್ರ.
ಇಲ್ಲ ಅಂದ್ರೆ ಪೂರಾ ಕ್ಲಿಯರಾಗಿ ಹೇಳ್ರ ಅಂತ ಹೇಳ್ಬೇಕು ಅವ್ರಿಗೆ.
ಯಾ ಚಪ್ಪಲ್ದಾಗ ಹೊಡಿತಾರೆ ಅವ್ರು. ತಾತನವರೆಲ್ಲ ಕೇಳಕ್ಕೆ ಬರ್ತಾನೋ ನೀನು ಎಂಥದಪ್ಪ ಅಂತೀನಿ. ಯಪ್ಪ ನೀನಪ್ಪ ಯಪ್ಪ ಅಂತೇಳಿ ಕಾಲು ಮುಗಿದು ಬರ್ಬೇಕಪ್ಪ. ತಾತ ನಾನು ಮಟಗ ಆಡ್ತೀನಿ, ಅದು ಆಡ್ತೀನಿ, ಇದು ಆಡ್ತೀನಿ ಅಂದ್ರೆ ಯಾರನ್ನ ತಾತನವ್ರು ಕೇಳ್ತಾರನ್ನ? ಏನು
ಮತ್ತೆ ಅವ್ರು ಹಂಗೆ ಹೇಳ್ತಾರಪ್ಪ, ಮತ್ತೆ ನೀನು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡು ಆಡ್ಬೇಕಪ್ಪ.
ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಇಲ್ಲಿಗೆ ಬಂದು ಕುಂತೀನಿ. ಇದೊಂದು ಶಲ್ಯ ಉಳ್ದು ನೋಡಿ, ಇದೊಂದು ಇದೊಂದು.
ಇದನ್ನ ಮತ್ತೆ ಇದನ್ನು ಕೊಟ್ಟು ಆಡತ್ತಿದ್ ನೀನು.
ಮತ್ತು ಅಷ್ಟೇ ಹೋದ್ದು ಏನು ಜೀವನದಾಗ ಏನದು ಎಲ್ಲ ಅರ್ಧ ಹನ್ನೆರಡು ಆಗಿ ಹೋಗ್ಯದ. ಏನು ಮಾಡ್ತಿ, ಅಲ್ಲೆಲ್ಲೇ ನಮ್ಮ ತಿಂತಿಣಿ ಬ್ರಿಡ್ಜ್ ನಮ್ಮ ತಾತ ಬತ್ತ ಅಲ್ಲಿ ಏನಾತ ಆತನಿಂದ ಭಾಳ ಮಂದಿ ಉದ್ಧಾರ ಆಗ್ಯಾರಂತ.
ಹಾಂ ಹ್ಞೂ,
ಅದಕ್ಕೆ ನೋಡಮ್ಮ ನಾವನ ಹೋಯ್ ಬರಮ್ಮ ಅಂತೇಳಿ ಮಾಡಲ್ಲ
ಈಗ ತಾನೇ ಎಲ್ಲಿ ಹೋದ್ರೆ ಏನು ಅರ್ಥ ಆಗವಲ್ತ ಅಂತಿದ್ದಿ, ಮತ್ತೆ ಹೋಯ್ತೀನಿ ಅಂತೀಯಲ್ಲಪ್ಪ, ಹೆಂಗದು?
ನೋಡಮ್ಮ. ಮತ್ತೆ ಹುಡ್ಕ್ಯಾಡಮ್ಮ, ಸಿಗುತ್ತಾನೆ, ಎಲ್ಲಿಗೆ ಹೋಗ್ತಾನೆ. ಸೋತರಿಗೆ ಶಿವ ಹಿಂದೆ ಇರ್ತಾನಂತ ನಮ್ಮ ತಾತ ಹೇಳ್ತಿದ್ದ.
ಹ್ಞೂ,
ನೋಡಮ್ಮ ಮತ್ತೆ ಏನು ಮಾಡ್ತ, ಸಿಗುತ್ತದೇನು ಅಲ್ಲೇನೋ ಸ್ವಲ್ಪ. ನಿಂದೇನು ನಡ್ದು ಮತ್ತೆ?
ನಂದೇನಿಲ್ಲಪ್ಪ, ನಿಂದೇ ಕೇಳಕತ್ತಿ ನೋಡಿ, ನಿನ್ನ ಸಮಸ್ಯೆನೇ ಜಾಸ್ತಿ ಆಗ್ಯದಂದ್ರೆ. ಅದು
ಸರಿ ತಗಪ್ಪ, ಟೈಮ್ ಆಗ್ಯದ, ನಾ ಹೋತ್ನಿ.
ಹಾಂ, ಸರಿ ಸರಿ.
ಹೇಳೆ ನಿನಗನ ಫೋನ್ ಮಾಡಿ.
ಏ ಬೇಡಪ್ಪ, ನಮಗೆ ಹೇಳೋದು ಬೇಡ, ಯಾವುದು ಬೇಡ ನಮಗೆ.
ಮನುಷ್ಯ ಹುಷಾರಿದ್ದಪ್ಪ ನೀನು.
ಮತ್ತೆ ಹೆಂಗಪ್ಪ?